ನಮಸ್ಕಾರ ಎಲ್ಲ ನನ್ನ ರೈತ ಬಾಂಧವರಿಗೂ. ಸ್ನೇಹಿತರೆ, ದಯವಿಟ್ಟು ಯಾರೆಲ್ಲ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ನಿಮಿಷಗಳ ಕಾಲ ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ಯಾಕೆಂದರೆ ಒಂದು ಅದ್ಭುತವಾದ ಒಂದು ರಿಸಲ್ಟ್ ಕೂಡ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸು ಬಳಕೆ ಮಾಡಿ ಒಂದು ರಿಸಲ್ಟ್ ಬಂದಿದೆ. ನಾನು ಈ ವಿಡಿಯೋ ಮುಖಾಂತರ ನಾನು ಅದನ್ನು ನಾನು ತೋರಿಸೋದಕ್ಕೆ ನಾನು ಬಯಸ್ತಾ ಇದ್ದೀನಿ ಸ್ನೇಹಿತರೆ. ಅದು ಲಾಸ್ಟಲ್ಲಿ ಕೂಡ ನೀವು ಅದನ್ನು ನೋಡ್ಬೋದು. ದಯವಿಟ್ಟು ಯಾರೂ ಈ ವಿಡಿಯೋನ ನೀವು ನಿರ್ಲಕ್ಷ್ಯ ಮಾಡದೆ ಒಂದು ನಿಮಿಷಗಳ ಕಾಲ ಈ ಪೂರ್ತಿ ವಿಡಿಯೋನ ನೀವು ನೋಡಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊತೀನಿ. ಸೊ ಅದೇ ರೀತಿ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ವಿಡಿಯೋನ ನೀವು ಈಗಲೇ ನೀವು ಸಬ್ಸ್ಕ್ರೈಬ್ ಮಾಡಬೇಕು. ಅದೇ ರೀತಿ ಹೆಚ್ಚಾಗಿ ನೀವು ಈ ವಿಡಿಯೋನ ನೀವು ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಯಾಕೆಂದರೆ ಪ್ರತಿಯೊಬ್ಬ ನನ್ನ ರೈತ ಬಾಂಧವರಿಗೂ ಇದನ್ನು ಇದು ತುಂಬ ಅನುಕೂಲ ಆಗುತ್ತೆ ಈ ವಿಡಿಯೋ. ಮತ್ತು ರಿಸಲ್ಟು ಒಂದು ಅದ್ಭುತವಾದ ಒಂದು ರಿಸಲ್ಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ದಯವಿಟ್ಟು ನಿರ್ಲಕ್ಷ್ಯ ಮಾಡಬೇಡಿ, ಒಂದು ನಿಮಿಷಗಳ ಕಾಲ ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ಸ್ನೇಹಿತರೆ, ಮತ್ತು ವಿಚಾರ ಏನಪ್ಪ ಅಂದರೆ, ರೋಸ್ ಗಿಡ ಕಟಿಂಗ್ ಮಾಡಿದ್ದಾರೆ. ಸೊ ಅದಕ್ಕೆ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಅನ್ನೋದು ಇವತ್ತು ಅವರು ಬಳಕೆ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು, ನಮ್ಮ ಶೇತು ಮತ್ತು ಆಮೇಲೆ ಎನ್ ಪಿ ಕೆ ಅನ್ನೋ ಪ್ರಾಡಕ್ಟು ಕಂಪ್ಲೀಟ್ ಅವರು ಆ ಒಂದು ಡ್ರಮ್ಮಲ್ಲಿ ಅದನ್ನು ಮಿಶ್ರಣ ನೀರಿಗೆ ಹಾಕಿ ಮಿಶ್ರಣ ಮಾಡ್ತಾ ಇದ್ದಾರೆ. ಮತ್ತು ಅದ್ರ ಜೊತೆಯಲ್ಲಿ ಬೆಲ್ಲ ಮತ್ತು ಮೊಸರು ಕೂಡ ಅದ್ರ ಜೊತೆಯಲ್ಲೇ ಹಾಕಿ ಅವರು ಇದನ್ನು ಕಂಪ್ಲೀಟ್ ಇದನ್ನು ಮಿಕ್ಸಿಂಗ್ ಕೂಡ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಕೊನೆಯಲ್ಲಿ ನೀವು ನೋಡ್ತೀರಾ ಯಾವ ಥರ ರಿಸಲ್ಟ್ ಬಂದಿದೆ ಅಂತ ಹೇಳಿ, ನಾನು ಏನು ರಿಸಲ್ಟ್ ಬಂದಿದೆ, ಯಾವ ಥರ ಚಿಗುರು ಬಂದಿದೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಾನು ಅದನ್ನು ನಾನು ಅಟ್ಯಾಚ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಕಂಪ್ಲೀಟು ಇದನ್ನು ಎಲ್ಲ ಬಾಟಲ್ಲು ನೀರಿಗೆ ಹಾಕಿದ ನಂತರ ತುಂಬ ಚೆನ್ನಾಗಿ ಅದನ್ನು ಮಿಶ್ರಣ ಮಾಡಬೇಕು, ಅದನ್ನು ಮಾಡ್ತಾ ಇದ್ದೀರಿ ಸ್ನೇಹಿತರೆ. ಸ್ನೇಹಿತರೆ, ಮತ್ತು ಅದೇ ರೀತಿ ಈಗ ನೀವು ಗಿಡ ನೋಡ್ಬೋದು ಯಾವ ಥರ ಇದೆ ಚಿಗುರು ಅಂತ ಸ್ನೇಹಿತರೆ. ಒಂದು ಅದ್ಭುತವಾದ ಒಂದು ರಿಸಲ್ಟ್ ಅಂತಲೇ ಹೇಳ್ಬೋದು ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಇದನ್ನು ಬಳಕೆ ಮಾಡಿ ಸ್ನೇಹಿತರೆ. ರೆಗ್ಯುಲರ್ ಆಗಿ ನಮ್ಮ ಸ್ಟೆಮ್ ರಿಚ್ಚು ಮತ್ತು ಬಯೋ ನೈಂಟಿ ನೈನ್ ಅನ್ನೋ ಪ್ರಾಡಕ್ಟು ಕೂಡ ಇವರು ರೆಗ್ಯುಲರ್ ಇವರು ಬಳಕೆ ಮಾಡ್ತಾ ಬಂದಿದ್ದಾರೆ ಸ್ನೇಹಿತರೆ. ನೋಡ್ಬೋದು, ಒಂದು ಅದ್ಭುತವಾದ ಒಂದು ರಿಸಲ್ಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೀರಾ, ನಿಮಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸು ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡ್ಬೋದು. ನನ್ನ ನಂಬರ್ ಬಂದು ನನ್ನ ನಂಬರ್ ಬಂದು double nine zero two one six eight one six one ಅಂತ ಸ್ನೇಹಿತರೆ. ದಯವಿಟ್ಟು ಮತ್ತೊಮ್ಮೆ ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಈ ವಿಡಿಯೋನ ನೀವು ಹೆಚ್ಚಾಗಿ ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ.